ಕರ್ನಾಟಕ ರಾಜ್ಯ ಜ್ಯೋತಿಪಣ ಗಾಣಿಗರ ಸಂಘದಲ್ಲಿ ಇವತ್ತ ವಧುವರರ ಅನ್ವೇಷಣೆ ಏನು ಇವತ್ತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಪರಮ ಪೂಜ್ಯ ಗುರುಗಳಾದ ಶ್ರೀ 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 ಪೂರ್ಣಾನಂದಪುರಿ ಮಹಾಸ್ವಾಮಿಗಳ ಕೃಪಾ ಕಟಾಕ್ಷದಿಂದ ಇವತ್ತು ಪ್ರಾರಂಭವಾಯಿತು. ಪ್ರಾರಂಭವಾಗಿ ಇವತ್ತು ಅದ್ದೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ವಧುವರರು ಆಗಮಿಸಿದ್ದಾರೆ, ಪೋಷಕರು ಆಗಮಿಸಿದ್ದಾರೆ. ಎಲ್ಲ ಜಿಲ್ಲಾ ತಾಲೂಕು ಮಟ್ಟದಿಂದ ರಾಜ್ಯಾದ್ಯಂತ ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಜ್ಯೋತಿಪಣ ಗಾಣಿಗರ ಸಂಘದಲ್ಲಿ ಯಶಸ್ವಿ ಮಾಡ್ತಾ ಇದ್ದಾರೆ. ರಾಜ್ಯ ಜ್ಯೋತಿಪಣ ಗಾಣಿಗರ ಸಂಘದಲ್ಲಿ ಎಲ್ಲಾ ಗಾಣಿಗರು, ಸಬ್ ಕ್ಯಾಸ್ಟ್ನವರು ಎಲ್ಲ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಸೇರಿ ಇವತ್ತಿನ ದಿವಸ ವಧುವರರು ಇವತ್ತಿನ ದಿವಸ ವಧುವರನ್ನು ಇವತ್ತಿನ ದಿವಸ ಕರ್ಕೊಂಬಂದು ಹುಡುಕಿ ಮದುವೆ ಮಾಡ್ಬೇಕಾದ್ರೆ ಬಹಳ ಕಷ್ಟ ಇದೆ. ಎಲ್ಲ ಹೆಣ್ಣು ಗಂಡು ಒಂದೇ ವೇದಿಕೆಯಲ್ಲಿ ಅವ್ರಿಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಂಡು ಅವರು ಆ ಹೆಣ್ಣು ಗಂಡು ಪೋಷಕರ ಹತ್ರ ಮಾತಾಡಿ ಅವ್ರು ಏನ್ ಸೆಲೆಕ್ಟ್ ಮಾಡ್ಕೊಂತಾರೋ ಅದನ್ನ ನಮ್ಮ ಜ್ಯೋತಿಪಣ ಗಾಣಿಗರ ಸಂಘದಲ್ಲಿ ನಮ್ಮ ವ್ಯವಸ್ಥಾಪಕರಾದಂತ ಕೆ ಟಿ ಕೃಷ್ಣಪ್ಪರ್ ಇದ್ದಾರೆ. ಅವ್ರ ಹತ್ರ ಹೋದ್ರೆ ಹೆಚ್ಚಿನ ಮಾಹಿತಿ ತಗೊಂಡು ಅವ್ರ ಮದುವೆ ಮಾಡ್ಕೊಬಹುದು. ಅದೇ ರೀತಿ ನಮ್ಮ ಪೂರ್ಣಾನಂದಪುರಿ ಮಹಾಸ್ವಾಮಿಗಳು ಐದು ಜೋಡಿ ಏನಾದ್ರು ಇವತ್ತ ಸೆಲೆಕ್ಟ್ ಆದ್ರೆ ಅವ್ರಿಗೆ ಉಚಿತವಾಗಿ ಸಾಮೂಹಿಕ ವಿವಾಹವನ್ನು ನಮ್ಮ ಪೂರ್ಣಾನಂದಪುರಿ ಮಹಾಸ್ವಾಮಿಗಳು ನೆಲಮಂಗಲದಲ್ಲಿ ಶ್ರೀ ಕ್ಷೇತ್ರ ದೈಲಾನಂದ ತೈಲೇಶ್ವರ ಮಹಾಸಂಸ್ಥಾನ ಮಠದಲ್ಲಿ ಅದ್ದೂರಿಯಾಗಿ ಉಚಿತ ವಿವಾಹವನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಅದೇ ರೀತಿ ಇವತ್ತಿನ ದಿವಸ ಏನ್ ಈ ಕಾರ್ಯಕ್ರಮ ನಡೀತಾ ಇದೆ, ಆ ಕಾರ್ಯಕ್ರಮಕ್ಕೆ ಐದು ಜೋಡಿ ಯಾರು ಬಡವರು ಬಂದ್ರೆ ಅವರಿಗೆ ಮದುವೆ ಮಾಡಿಸುವಂತ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮ್ಮ ಎಲ್ಲಾ ಜನಾಂಗದ ಬಂಧುಗಳಲ್ಲಿ ವಿನಂತಿಸಿದ್ದೇವೆ. ನೋಡ್ಬೇಕು, ಸಂಜೆ ಒಳಗೆ ಯಾರು ಐದು ಜನ ಹೆಸರು ಕೊಟ್ರೆ ಅವ್ರಿಗೆ ಐದು ಜನಕ್ಕೂ ಮದುವೆ ಮಾಡಿಸುವಂತ ಕೆಲಸನ ನಮ್ಮ ಜನಾಂಗದಿಂದ ಮಾಡ್ತೀವಿ. ಮುಖಂಡರು ಯಾವ ಸಂದೇಹ ಮಾಡ್ಬೇಕಾಗಿಲ್ಲ. ರಿಜಿಸ್ಟ್ರೇಷನ್ ಮಾತ್ರ ಒಂದ್ ಸಾವಿರ ರೂಪಾಯಿ ರಿಜಿಸ್ಟ್ರೇಷನ್ ಚಾರ್ಜ್ ಮಾಡಿದ್ವಿ.
ನೀಡಿ ಕಾರ್ಯನಿಮಿತ್ತ ತೆರಳಿದ್ದಾರೆ. ನಮ್ಮ ಸಮಾಜದ ವಧು ವರರ ಅನ್ವೇಷಣೆಯನ್ನ ಈ ದಿನ ನಮ್ಮ ಸಂಘದ ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಸಮಾಜದ ಗಂಡು ಮತ್ತು ಹೆಣ್ಣುಗಳ ಬಗ್ಗೆ ಒಳ್ಳೆ ಬಂಧುತ್ವ ಬೆಳೀಲಿ. ಹಾಗಾಗಿ ಈ ಒಂದು ವೇದಿಕೆಯನ್ನ ಉಪಯೋಗಿಸ್ಕೊಂಡು ಅವರು ಇಲ್ಲಿ ತಮ್ಮ ಸಂಬಂಧಗಳನ್ನ ಹುಡ್ಕೊಬೇಕು ಅನ್ನೋ ಒಂದು ದೃಷ್ಟಿಯಿಂದ ಸಂಘದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ಹಮ್ಮಿಕೊಂತ ಬರ್ತಾ ಇದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ ಇವತ್ತು. ಇನ್ನ ಮಧ್ಯಾಹ್ನ ನಂತರ ಈ ಕಾರ್ಯಕ್ರಮ ಮುಂದುವರಿಯುತ್ತೆ. ಹೌದು ಹೌದು ಹೌದು, ಯಾವುದೇ ಶುಲ್ಕವನ್ನ ವಿಧಿಸೋದಿಲ್ಲ ನಾವು. ನಮ್ಮ ಸಂಘದ ವತಿಯಿಂದ ಇದೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡು ನಮ್ಮ ಇಡೀ ತಂಡ ಎರಡು ಮೂರು ದಿನದಿಂದ ಈ ಒಂದು ಆಯೋಜನೆ ಮಾಡಿದೆ. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಮೂರು ತಿಂಗಳಿಂದ ಸತತವಾಗಿ ಎಲ್ಲ ಒಂದು ಕಲೆಕ್ಟ್ ಮಾಡಿ, ಎಲ್ಲ ಸಂಬಂಧಗಳು ಎಲ್ಲೆಲ್ಲಿದೆ ಅದೆಲ್ಲ ಕಲೆಕ್ಟ್ ಮಾಡಿ ಒಂದು ಪಿ ಡಿ ಎಫ್ ರೂಪದಲ್ಲಿ ಹೊರತರ್ತೇವೆ. ಈ ಕಾರ್ಯಕ್ರಮ ಆದ ನಂತರ ಅವ್ರಿಗೆ ಎಲ್ಲರಿಗೂ ಬಿಡುಗಡೆ ಮಾಡ್ತೀವಿ. ಅವರು ಆ ಸಂಬಂಧಗಳನ್ನ ಅವರ ಎಜುಕೇಶನ್ ತಕ್ಕಂತೆ ನೋಡಿಕೊಂಡು ಅಲ್ಲಿ ಸಂಬಂಧ ಮಾಡ್ಕೋಬಹುದು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ. ಜಾತಿ ಗಣತಿ ಅನ್ನೋದು ನಾನು ನಮ್ಮ ಸಮಾಜದ ಅಂಕಿಅಂಶ ನೋಡಿದ್ರೆ ಎಲ್ಲ ಹದಿನಾರು ಜಿಲ್ಲೆ ಅಂಕಿ ಅಂಶ ಕರೆಕ್ಟ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಆದ್ರೆ ಈ ಪೂರ್ಣ ಮಾಹಿತಿ ನೋಡೋದ್ರಲ್ಲಿ ಏನು ಹೇಳಕ್ಕಾಗೋದಿಲ್ಲ ಈ ಜಾತಿ ಗಣತಿ. ಅದಕ್ಕೆ ಈ ಕೇಂದ್ರ ಸರ್ಕಾರ ಮಾಡ್ತದಲ್ಲ, ಅದು ಅಕ್ಯುರೇಟ್ ಆಗಿ ಬರುತ್ತೆ. ಯಾಕಂದ್ರೆ ಅಲ್ಲಿ ಯಾವುದು ಯಾವ ಜಾತಿಯವರು ಅಲ್ಲಿ ಪ್ರಭಾವ ಬೀರಕ್ಕಾಗೋದಿಲ್ಲ, ಅವ್ರು ಮಾಡೋ ಜಾತಿನೇ ಬೇರೆ ಇದೆ. ಅದು ಬಂತ ಬಂದ ನಂತರ ಅದು ಅಕ್ಯುರೇಟ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ.
ವಿಶ್ವ ತಾಯಂದಿರ ದಿನ ದಿನಾಚರಣೆ ಪ್ರಯುಕ್ತ ಮೊದಲಿಗೆ ನಾವು ಪ್ರಸ್ತುತ ಪುಸ್ತಕವಾಗಿ ನಾವು ಆಕ್ಚುಲಿ ಅವ್ರಿಗೆ ಶುಭಾಶಯ ಕೋರ್ತಾ, ಎಲ್ಲಾ ಮಹಿಳೆಯರಿಗೂ ಶುಭಾಶಯ ಕೋರ್ತಾ, ಜೊತೆಗೆ ಈ ದಿನದ ಕಾರ್ಯಕ್ರಮ ಏನು ನಾವು ಮಾಡ್ತಾ ಇದ್ದೀವಿ ನಮ್ಮ ಜ್ಯೋತಿಪಣ ಗಾಣಿಗರ ಸಂಘದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೀತಾ ಇದೆ. ಜೊತೆಗೆ ಇದರ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ನರಸಿಂಹಯ್ಯನವರು, ಎಂ ಆರ್ ರಾಜಶೇಖರ್ ಅವರು, ಅವರ ನೇತೃತ್ವದಲ್ಲಿ ಎಲ್ಲಾ ನಮ್ಮ ಸಂಘಟನೆಗಳು, ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಎಲ್ಲ ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಅದ ಪ್ರಯುಕ್ತ ವಧುವರರ ಅನ್ವೇಷಣೆ ಕಾರ್ಯಕ್ರಮದಿಂದ ರಾಜ್ಯದ ಎಲ್ಲಾ ಮೂಲೆ ಭಾಗಗಳಿಂದ, ಏನು ಹದಿನಾರು ಜಿಲ್ಲೆಗೆ ಸಂಬಂಧಪಟ್ಟಂತ ನಮ್ಮ ಜನಾಂಗದ ಎಲ್ಲಾ ಭಾಗಗಳಿಂದಲೂ ಕೂಡ ವಧುವರ ವಧುವರರ ಒಂದು ನೋಂದಣಿ ಕಾರ್ಯಕ್ರಮದ ಈ ಕಾರ್ಯಕ್ರಮದ ಆಯೋಜನೆ ಮಾಡ್ಲಿಕ್ಕೆ ಬಂದಿರತಕ್ಕಂತ, ಭಾಗವಹಿಸಿರ್ತಕ್ಕಂಥ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭಾಶಯ ಕೋರ್ತಾ, ಎಲ್ಲರೂ ಕೂಡ ಈ ಈ ದಿನದ ಕಾರ್ಯಕ್ರಮವನ್ನು ಸದುಪಯೋಗ ಮಾಡ್ಕೋಬೇಕು. ತಮ್ಮಲ್ಲಿರ್ತಕ್ಕಂಥ ಮಕ್ಕಳಿಗಳಿಗೆ ಆ ಹೆಣ್ಮಕ್ಳ ಹಿತವಾದ ಒಂದು ಮದುವೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಡುವಂತ ರೀತಿಯಲ್ಲಿ ಸಮಾಜದ ಹೆಮ್ಮೆಯ ಒಂದು ಕಾರ್ಯಕ್ರಮವನ್ನು ನಡೆಸತಕ್ಕಂತ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಶುಭ ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳ್ತಾ ಇದ್ದೀನಿ.
ಕಾರ್ಯಕ್ರಮನ ಆಯೋಜಿಸಿದಾರೆ. ಇದ್ರ ಬ- ಪ್ರಯೋಜನ ಪಡ್ಕೋಬೇಕು. ಎಲ್ಲಾ ಕುಲ ಬಾಂಧವರು ಬಂದು ಇಲ್ಲಿ ಪ್ರಯೋಜನ ಪಡ್ಕೋಬೇಕು, ಅದು ನಮ್ಮ ಹಕ್ಕು. ಇವ್ರು ಆಯೋಜಿಸಿದಾರೆ, ಎಲ್ಲ ಒಂದು ಒಳ್ಳೆ ಕೆಲಸ ಮಾಡಿದ್ರೆ. ಮದುವೆ ಮಾಡೋದು ಅಷ್ಟು ಈಸಿ ಅಲ್ಲ ಈಗಿನ ಕಾಲದಲ್ಲಿ. ಒಂದು ಗಂಡ್ ಬೇಕು, ಒಂದು ಹೆಣ್ಣು ಬೇಕು ಅಂತಂದ್ರೆ ನೂರಾರು ಕಡೆ ಹುಡುಕ್ತಿವಿ. ಇಲ್ಲಿ ಎಲ್ಲ ಒಂದು ಒಗ್ಗೂಡಿಸಿ ಇಲ್ಲಿ ಅವ್ರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತಂದಾಗ ಅವರು ನಮ್ಗೆ ನಿಜವಾಗ್ಲೂ ಅವ್ರಿಗೆ ಧನ್ಯವಾದ ಅರ್ಪಿಸ್ತೀನಿ. ನಮ್ಮ ಮಹಿಳೆಯರ ಪರವಾಗಿ ನಮ್ಮ ನರಸಿಂಹನವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್.
ರಾಜ್ಯ ಗಾಣಿಗರ ಸಂಘದಿಂದ ಆ, ನಮ್ಮ ನರಸಿಂಹಯ್ಯ ಅವರು ಅಧ್ಯಕ್ಷರು. ಅವರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಸರ್. ಯಾಕೆಂದ್ರೆ ಹೆಣ್ಣು ಗಂಡು ಹುಡ್ಕ ತುಂಬಾ ಕಷ್ಟ. ಹೆಣ್ಣೆತ್ತವ್ರ ಕಷ್ಟನೂ ನೋಡಕ್ಕಾಗಲ್ಲ, ಗಂಡೆತ್ತವ್ರ ಕಷ್ಟನೂ ನೋಡಕ್ಕಾಗಲ್ಲ ಸರ್.